ಎಲ್ಲೋ ಒಂದ್ ಕಡೆ ಧರ್ಮಸ್ಥಳ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಆಗ್ತಾ ಇದೆಯಾ, ಅನ್ಯಾಯ, ಅಕ್ರಮ, ಹತ್ಯಾಕಾಂಡ ನಡೆದಿದ್ಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಧರ್ಮಸ್ಥಳ ಅಂದ್ರೆ ನೆನಪಾಗೋದು ಏನು ಅಂತ ನಿಮಗೆ ಕೂಡ ಗೊತ್ತು. ಯಾಕಂದ್ರೆ ನಿಮ್ಮ ಆಲೋಚನೆಯಲ್ಲಿ ನೂರಾರು ಲೆಕ್ಕಾಚಾರಗಳು ಓಡ್ತಾ ಇದ್ದಾವೆ. ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ ಅನ್ನುವಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಶಾಮೀಲಾಗಿ ಎಲ್ಲೋ ದೊಡ್ಡ ಅನಾಹುತ, ದೊಡ್ಡ ಒಂದು ದುರಂತವೇ ನಡೆದೇ ಹೋಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವತ್ತು ಕೂಡ ಚರ್ಚೆ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಧರ್ಮಸ್ಥಳ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಆಗ್ತಾ ಇದೆಯಾ, ಅನ್ಯಾಯ, ಅಕ್ರಮ, ಹತ್ಯಾಕಾಂಡ ನಡೆದಿದ್ಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಇವತ್ತಿನ ಫೋಕಸ್ನ ಎಕ್ಸ್ಪೋಸ್ಡ್ ಕಾರ್ಯಕ್ರಮದಲ್ಲಿ ರಿಪಬ್ಲಿಕ್ ಆಫ್ ಧರ್ಮಸ್ಥಳ, ಅನ್ಯಾಯ, ಅಕ್ರಮ, ಹತ್ಯಾಕಾಂಡ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಗೊಂದಲದ ಗೂಡಾದ ಚಿನ್ನಯ್ಯನ ದ್ವಂದ್ವ ಹೇಳಿಕೆ. 85ಕ್ಕೂ ಹೆಚ್ಚು ಶವಗಳು ಅಪರಿಚಿತವಾಗಿದ್ದು ಹೇಗೆ? ಪೊಲೀಸ್ ರಿಪೋರ್ಟ್ನಲ್ಲೂ ಅನಾಥ ಶವಗಳಾಗಿದ್ದು ಯಾಕೆ? ಎಸ್ಐಟಿಗೆ ಸಿಕ್ಕಿದ್ಯಾ ನೂರಾರು ಶವಗಳ ಮರ್ಮ? ಧರ್ಮಸ್ಥಳದ ನೂರಾರು ಹತ್ಯಾಕಾಂಡಕ್ಕೆ ಬಿಗ್ ಟ್ವಿಸ್ಟ್. ಧರ್ಮಸ್ಥಳದಲ್ಲಿ ಏನೇನಾಗ್ತಾ ಇದೆ? ಧರ್ಮಸ್ಥಳದಲ್ಲಿ ಆಗಿರುವಂತಹ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ವಿಚಾರಗಳು ಹೊಸದಾಗಿ ಸೇರ್ಪಡೆಗೊಳ್ತಾ ಇದೆ. ಚಿನ್ನಯ್ಯ ಕೊಟ್ಟಂತ ಹೇಳಿಕೆಗಳಿಗೆ ಅನುಗುಣವಾಗಿ ನಡೀತಾ ಇರುವಂತ ಈ ಒಂದು SIT ತನಿಖೆ ಯಾವ ಹಾದಿಯಲ್ಲಿದೆ? SIT ಅಧಿಕಾರಿಗಳಿಗೆ ಏನೇನು ಹೇಳಿದ್ರು ಚಿನ್ನಯ್ಯ? ಹಾಗಾದ್ರೆ ಚಿನ್ನಯ್ಯ SIT ಅಧಿಕಾರಿಗಳಿಗೂ ಸಿಗೋದಕ್ಕಿಂತ ಮುಂಚೆ ಕೋರ್ಟ್ಗೆ ಹೇಳಿದಂತ ಹೇಳಿಕೆಗಳೇನೇನು? ಮೊದಲು ಬುರುಡೆನ ತೆಗೆದುಕೊಂಡು ಬಂದಂತ ಚಿನ್ನಯ್ಯ ಸ್ಟೇಷನ್ಗೆ ಎಂಟ್ರಿ ಕೊಡ್ತಾರೆ. ಅದಾದ ನಂತರ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಅದಾದ ನಂತರ ಕೋರ್ಟ್ಗೆ ನನ್ನನ್ನು ಹಾಜರುಪಡಿಸಬೇಕು ಅಂತ ಹೇಳ್ತಾರೆ. ಕೋರ್ಟ್ನಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ನಾನು 10ರಿಂದ 15 ಬುರುಡೆಗಳನ್ನ ನಾನು ತೆಗೆದುಕೊಡ್ತೀನಿ ನೇರವಾಗಿ ಅಂತ ಹೇಳ್ತಾರೆ. SIT ಅಧಿಕಾರಿಗಳು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ, ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಜಾಗಗಳನ್ನ ಗುರುತು ಮಾಡ್ತಾರೆ. ಅಲ್ಲಿ ಒಂದು ಬುರುಡೆ ಇದೆ, ಅಲ್ಲೊಂದಷ್ಟು ಹೂತು ಹಾಕಿದ್ದೀನಿ ನಾನು, ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಶವಗಳನ್ನ ಹೂತು ಹಾಕಿದ್ದೀನಿ ನಾನು ಅಂತ ಹೇಳಿದಂಥ ಚಿನ್ನಯ್ಯ ದ್ವಂದ್ವ ಹೇಳಿಕೆಯನ್ನ ಕೊಟ್ರ. ಹಾಗಾದ್ರೆ SIT ಅಧಿಕಾರಿಗಳಿಗೆ ಒಂದು ಹೇಳಿಕೆ ಆಯ್ತಾ, ಕೋರ್ಟ್ಗೊಂದು ಹೇಳಿಕೆ ಕೊಟ್ರಾ, ಎಲ್ಲರಿಗೂ ಕೂಡ ತಲೆ ಕೆಡಿಸುವಂತ ಹೇಳಿಕೆಗಳನ್ನ ಕೊಟ್ರಾ, ಎಲ್ಲರಿಗೂ ಕೂಡ ಎಲ್ಲ ಒಂದ್ ಕಡೆ ಸುಳ್ಳು ಸುಳ್ಳು ಹೇಳಿಕೆಯನ್ನ ಕೊಟ್ರ? ಹಾಗಾದ್ರೆ ಚಿನ್ನಯ್ಯ ಕೊಟ್ಟಂತ ಹೇಳಿಕೆ ಸರಿಯಾಗಿದೆಯಾ? ಹಾಗಾದ್ರೆ ಯಾಕೆ ಈ ರೀತಿಯಾದಂತ ದ್ವಂದ್ವ ಹೇಳಿಕೆಯನ್ನ ಕೊಟ್ರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇದರ ಜೊತೆಗೆ ಧರ್ಮಸ್ಥಳದಲ್ಲಿರುವಂತ ಗ್ರಾಮ ಪಂಚಾಯಿತಿಯವರು ಮಾಡಿದಂತ ಎಡವಟ್ಟೇನು? 85ಕ್ಕೂ ಹೆಚ್ಚು ಶವಗಳನ್ನ ನಾವು ಹೂತು ಹಾಕಿದ್ದೀವಿ, ಶವ ಸಂಸ್ಕಾರ ಮಾಡಿದ್ದೀವಿ, ಅದು ಅಪರಿಚಿತವಾಗಿದ್ದು, ಅದು ಅನಾಥ ಶವಗಳು ಅಂತ ಬರ್ದು ಮಡಗಿದ್ದೀರ, ದಾಖಲೆ ಸಮೇತ ಇಟ್ಟಿದ್ದೀರಲ್ಲ, ಅದು ಅಪರಿಚಿತ ಶವಗಳಾಗಿದ್ದು ಹೆಂಗೆ? ನಿಮ್ಗೆ ಹೆಂಗ್ ಗೊತ್ತಾಯ್ತು ಅದು ಅಪರಿಚಿತ ಶವ ಅಂತ? ಅಥವಾ ಯಾವುದೇ ID card ಸಿಕ್ಕಿರ್ಲಿಲ್ವಾ? ಯಾವುದೇ ರೀತಿಯಾದಂಥ ಅವ್ರ ಹತ್ರ ವೋಟರ್ ID, college ID ಅಥವಾ ಬೇರೆ ಬೇರೆ ಏನೇ ದಾಖಲೆಗಳು ಇರ್ತಾವೋ ಗುರುತು ಪತ್ತೆ ಹಚ್ಚೋದಕ್ಕೆ ಅದ್ಯಾವುದು ಕೂಡ ಸಿಕ್ಕಿರ್ಲಿಲ್ವಾ? ಹಾಗಾದ್ರೆ ಅಪರಿಚಿತ ಶವಗಳು ಅಂತ ಹೆಂಗೆ ಅದನ್ನ ಫಿಕ್ಸ್ ಮಾಡಿದ್ರಿ ನೀವು? ಅಪರಿಚಿತ ಶವಗಳು ಅಂತ ಫಿಕ್ಸ್ ಮಾಡಿದ್ದೆ ಹಾಗಿದ್ರೆ ಇವತ್ತು ಒಂದಷ್ಟು ಶವಗಳು ಏನ್ ಬುರುಡೆ ಸಿಕ್ಕಿದೆಯಲ್ಲ, ಅಲ್ಲಿ ID ಕಾರ್ಡ್ಗಳು ಮತ್ತಿತರ ವಸ್ತುಗಳು ಸಿಕ್ಕಿದಾದ್ರೂ ಹೆಂಗೆ? ಈಗ ಅವರ ಗುರುತು ಸಿಗ್ತಾ ಇದೆ ಅಂತ ಅಂದ್ರೆ ಹೂತಾಕಿದಂತ ಸಂದರ್ಭದಲ್ಲಿ, ಶವ ಸಂಸ್ಕಾರ ಮಾಡಿದಂತ ಸಂದರ್ಭದಲ್ಲಿ ನಿಮಗೆ ಅಪರಿಚಿತ ಶವ ಆಗಿದ್ದು ಹೇಗೆ ಹಾಗಾದ್ರೆ? ಇದರ ಜೊತೆಗೆ ಇನ್ನೊಂದು ಎಡವಟ್ಟು ಏನಪ್ಪಾ ಅಂದ್ರೆ ಪೊಲೀಸ್ನವ್ರು ಮಾಡಿಟ್ಟುವಂತ ಎಡವಟ್ಟು. ಬೆಳ್ತಂಗಡಿ ಪೊಲೀಸ್ ಠಾಣೆಯವರು ಒಬ್ಬ ಎಂಥ ಬುದ್ಧಿವಂತರು ಅಧಿಕಾರಿಗಳಿದ್ರು ಆ ಸಂದರ್ಭದಲ್ಲಿ ಗೊತ್ತಿಲ್ಲ ನಿಜಕ್ಕೂ ಕೂಡ. ಅವರು ಕೂಡ ರಿಪೋರ್ಟ್ ಮಾಡ್ತಾರೆ ಅನಾಥ ಶವಗಳದ್ದು ಅಂತ. ಒಂದ್ ಕಡೆ ಗ್ರಾಮ ಪಂಚಾಯತಿಯವರು ಅನಾಥ ಶವಗಳು, ಅಪರಿಚಿತ ಶವಗಳು ಅಂತ ಫಿಕ್ಸ್ ಆಗ್ಬಿಟ್ಟಿದ್ರು. ಅದೇ ರೀತಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಫಿಕ್ಸ್ ಆಗ್ಬಿಟ್ಟಿದ್ರು, ಇದು ಅನಾಥ ಶವಗಳಿದು, ಇದು ಯಾರು ಇಲ್ಲ, ಹಿಂದೆ ಮುಂದೆ ಯಾರು ಗೊತ್ತಿಲ್ಲ, ಅವ್ರು ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ, ಅವ್ರ ಕುಟುಂಬ ಯಾರೋ ಗೊತ್ತಿಲ್ಲ, ಅವರ ಹಿನ್ನೆಲೆ ಗೊತ್ತಿಲ್ಲ. ನೀವು ಹೆಂಗ್ ಫಿಕ್ಸ್ ಆದ್ರಿ ಅನಾಥ ಶವಗಳು ಅಂತ? ಯಾವ್ಯಾವ ಕ್ರಮಗಳನ್ನ ತೆಗೆದುಕೊಂಡ್ರಿ ಹಾಗಾದ್ರೆ ನೀವು ಪೊಲೀಸ್ ಇಲಾಖೆಯಲ್ಲಿ? ನೀವು ಯಾವ್ಯಾವ ರೀತಿಯ ಆ ಒಂದು ಕಾನೂನು ರೀತಿ ಕ್ರಮವನ್ನ ತೆಗೆದುಕೊಂಡು ಇದು ಅನಾಥ ಶವ ಅಥವಾ ಅಲ್ಲ ಅಂತ ಫಿಕ್ಸ್ ಆದ್ರಿ ಹಾಗಾದ್ರೆ? ಇದು ಕೂಡ ಎಲ್ಲೋ ಒಂದ್ ಕಡೆ ಎಡವಟ್ಟಿಗೆ ಕಾರಣ ಆಯ್ತು. ಪೊಲೀಸ್ನವರು ಮಾಡಿರುವಂತ ಎಡವಟ್ಟು, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮಾಡಿದಂತ ಎಡವಟ್ಟು. ಇವತ್ತು 85ಕ್ಕೂ ಹೆಚ್ಚು ಶವಗಳು ಅನಾಥ ಆಗಿದೆ ಅನ್ನೋದಕ್ಕೆ ಮರ್ಮ ಏನಿದು ಹಾಗಾದ್ರೆ? ನೂರಾರು ಶವಗಳನ್ನ ಹೂತಿಕ್ಕಿರುವಂತ ಲೆಕ್ಕಾಚಾರದಲ್ಲಿ ಆಗ್ತಾ ಇರುವಂತ ತನಿಖೆಗೆ ಮರ್ಮ ಏನಾಗಾದ್ರೆ? ನೀವು ತೆಗೆದುಕೊಂಡಂತ ಕ್ರಮಗಳೇನೇನು ಹಾಗಾದ್ರೆ? ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಪೊಲೀಸ್ನವರು ಅನಾಥ ಶವಗಳು ಅಥವಾ ಅಪರಿಚಿತ ಶವಗಳು ಅಂತ ಫಿಕ್ಸ್ ಮಾಡಿ ರಿಪೋರ್ಟ್ ಮಾಡಿ ಇಟ್ಟಿದ್ದೀರಲ್ಲ, ನೀವು ಕ್ರಮ ತೆಗೆದುಕೊಂಡಿರೋದು ಏನೇನ್ ಮಾಡಿದ್ರಿ ಹಾಗಾದ್ರೆ? ಅಕ್ಕಪಕ್ಕದ ಸ್ಟೇಷನ್ಗಳಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆಯಾ? ಯಾರಾದ್ರೂ ಮಿಸ್ ಆಗಿದಾರಂತ ಟೆಸ್ಟ್ ಮಾಡಿದ್ರಾ? ಅಪರಿಚಿತ ಶವಗಳನ್ನ ಎಷ್ಟು ದಿನಗಳ ಕಾಲ ನೀವು ಕೋಲ್ಡ್ ರೂಮಲ್ಲಿ ಇಟ್ಟಿದ್ರಿ? ಅದರ ಶಿಥಿಲೀಕರಣ, ಆ ದೇಹವನ್ನ ಒಂದಷ್ಟು ದಿನಗಳ ಕಾಲ ಹಾಗೆ ಇಡುವಂಥದ್ದು.
ಎಷ್ಟು ದಿನ ಮಾಡಿಟ್ಟಿದ್ರಿ? ಯಾವ್ಯಾವ ಬಾಡಿಗಳನ್ನು ಇಟ್ಟಿದ್ರಿ ಹಾಗಾದ್ರೆ? ಇದರ ಜೊತೆಗೆ ನೀವು ತೆಗೆದುಕೊಂಡಿರುವಂತ ನಿರ್ಧಾರಗಳು, ಕ್ರಮಗಳು, ದಾಖಲೆಗಳು ಇದೆಯಾ ಹಾಗಾದ್ರೆ ಇಲ್ಲಿವರೆಗೂ? ಯಾವುದೂ ಇಲ್ಲ. ಎಲ್ಲವೂ ಹಾಗಾದ್ರೆ ಹೆಂಗಾಯ್ತು ಅಪರಿಚಿತ ಶವಗಳು ಅನ್ನೋದು? ಇದರ ಜೊತೆಗೆ ಪ್ರಮುಖವಾಗಿ ಚಿನ್ನಯ್ಯ ಅವರ ಕುಟುಂಬದವರನ್ನು ಕೂಡ SIT ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಅವರ ಹೆಂಡತಿ, ಅವರ ಅಣ್ಣ ತಮ್ಮಂದಿರೆಲ್ಲರನ್ನೂ ಕೂಡ ಅವರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಳ್ತಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಹೋದ್ರೆ ಧರ್ಮಸ್ಥಳದಲ್ಲಿ ಆಗಿರುವಂತಹ ಹತ್ಯಾಕಾಂಡ ಹಿನ್ನೆಲೆ ಏನು, ಯಾರ ಕೈವಾಡ ಹಾಗಾದ್ರೆ? ಇದೆಲ್ಲವೂ ಆಗಿದ್ದೆಲ್ಲವೂ ಸತ್ಯ ಅನ್ನೋದೇ ಆಗಿದ್ರೆ ಯಾರು ಮಾಡಿಸಿದ್ದು ಹಾಗಾದ್ರೆ? ಮತ್ತೆ ಡಿ ಗ್ಯಾಂಗ್ ಬುಡಕ್ ಬರುತ್ತಾ ಅನ್ನುವಂಥ ಪ್ರಶ್ನೆ ಇಲ್ಲಿ. ಈ ಧರ್ಮಸ್ಥಳದಲ್ಲಿ ಆಗಿರುವಂತ ನೂರಾರು ಹತ್ಯಾಕಾಂಡದ ಕೇಸ್ಗಳೀಗ SIT ಅಧಿಕಾರಿಗಳು ಕೂಲಂಕುಷವಾಗಿ, ನಿಗೂಢವಾಗಿ ಎಲ್ಲವನ್ನೂ ಕೂಡ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಒಂದಷ್ಟು ನೋಟಿಸ್ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳು 40ಕ್ಕೂ ಅಧಿಕ ಜನರಿಗೆ ಎಲ್ಲರ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡಿದ್ದಾರೆ, ಎಲ್ಲರ ವಿಚಾರಣೆ ಮಾಡಿದ್ದಾರೆ. ಆ ನಂತರದಲ್ಲಿ SIT ಅಧಿಕಾರಿಗಳಿಗೆ ಸಿಕ್ಕಿರುವಂತ ಅಪ್ಡೇಟ್ ಏನು? ಪ್ರೆಸೆಂಟ್ SIT ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಒಂದ್ ಕಡೆ ಪಂಚಾಯತಿ ಮಾಡಿದಂತ ಎಡವಟ್ಟು, ಅಧಿಕಾರಿಗಳು ಮಾಡಿರುವಂತ ಎಡವಟ್ಟು, ಪೊಲೀಸ್ನವ್ರು ಮಾಡಿರುವಂತ ಎಡವಟ್ಟು, ಎಲ್ಲದಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳದಲ್ಲಿ ಆಗಿದ್ದಂತ ಮಹಾ ಎಡವಟ್ಟು, ಎಲ್ಲದಕ್ಕೂ ಕೂಡ SIT ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವಂಥ ನಿರೀಕ್ಷೆ ಇನ್ನೂ ಕೂಡ ಇದೆ. ಇನ್ನೂ ಕೂಡ ಕಾದು ಕುಳಿತಿದ್ದಾರೆ. ಅದೆಷ್ಟು ಜನರು ಈ ಒಂದು ನಿರೀಕ್ಷೆಯಲ್ಲಿದ್ದಾರೆ ಅಂದ್ರೆ ಏನ್ ಬರುತ್ತೆ ರಿಪೋರ್ಟ್ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ. DNA test ಮಾಡಲಿಲ್ಲ, ಶಿಥಿಲೀಕರಣಗೊಳಿಸ್ಲಿಲ್ಲ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿ ಅಂತ ಟೆಸ್ಟ್ ಮಾಡಲಿಲ್ಲ, ಅವ್ರು ಯಾರು ಎತ್ತ ಏನು ಅಂತ ಗೊತ್ತಿಲ್ಲ. ಆದ್ರೂ ಅಪರಿಚಿತ ಶವಗಳು, ಅನಾಥ ಶವಗಳು ಫಿಕ್ಸ್ ಆಗ್ಬಿಟ್ಟಿದ್ರು ಅವರೇ. ಒಂದು ಫೋಟೋ ಇಲ್ಲ, ಒಂದು ವಿಡಿಯೋ ಇಲ್ಲ, ಏನಂದ್ರೆ ಏನು ಇಲ್ಲ. ಕಾನೂನಿನ ವಿರುದ್ಧವಾಗಿ ಎಲ್ಲವೂ ಕೂಡ ನಡೆದೇ ಹೋಗಿದೆ ಅನ್ನೋದಕ್ಕೆ ಧರ್ಮಸ್ಥಳ ಈ ಒಂದು ಪ್ರಕರಣವೇ ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. SIT ಅಧಿಕಾರಿಗಳ ತನಿಖೆ ಏನಾಗುತ್ತೆ, ಏನಾಗಬಹುದು ಹಾಗಾದ್ರೆ ಕಾದ್ ನೋಡೋಣ. ಇದಾಗಿತ್ತು ಧರ್ಮಸ್ಥಳದ ಎಕ್ಸ್ಪೋಸ್ಡ್ ಕಾರ್ಯಕ್ರಮ. ಧರ್ಮಸ್ಥಳದ ಮತ್ತಷ್ಟು ವಿಚಾರಗಳಿಗಾಗಿ, ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ.